ನವರಾತ್ರಿಯ ಎರಡನೇ ದಿನದಲ್ಲಿ ಆರಾಧಿಸಲಾಗುವ ದೇವಿ ಬ್ರಹ್ಮಚಾರಿಣಿ. ಅವಳು ಶಾಂತ, ತೇಜಸ್ವಿ ಹಾಗೂ ತಪೋಮಯ ರೂಪದಲ್ಲಿರುತ್ತಾರೆ. ಬ್ರಹ್ಮಚಾರಿಣಿ ಎಂಬ ಹೆಸರು ಬ್ರಹ್ಮ ಅಂದರೆ ತಪಸ್ಸು, ಜ್ಞಾನ ಹಾಗೂ ಚಾರಿಣಿ ಅಂದರೆ ಆಚರಣೆ ಮಾಡುವವಳು ಎಂಬ ಅರ್ಥ ಹೊಂದಿದೆ. ಹಿಮಾಲಯ ರಾಜನ ಪುತ್ರಿಯಾಗಿ ಜನಿಸಿದ ಪಾರ್ವತೀ ದೇವಿ ಶಿವನ ಪತ್ನಿಯಾಗಬೇಕೆಂದು ಸಂಕಲ್ಪ ಮಾಡಿ ಕಠಿಣ ತಪಸ್ಸು ಕೈಗೊಂಡಳು. ಕಾಡಿನಲ್ಲಿ ವಾಸ ಮಾಡಿ ವರ್ಷಗಳ ಕಾಲ ಕೇವಲ ಹಣ್ಣು, ನಂತರ ಎಲೆಗಳು, ಕೊನೆಗೆ ಸಂಪೂರ್ಣ ಉಪವಾಸದಿಂದ ತಪಸ್ಸು ಮುಂದುವರೆಸಿದಳು. ಅವರ ಈ ಅಚಲ ನಿಷ್ಠೆ ಹಾಗೂ ಸಹನೆ ದೇವತೆಗಳನ್ನೇ ವಿಸ್ಮಯಗೊಳಿಸಿತು. ತಪಸ್ಸಿನ ಫಲವಾಗಿ ಶಿವನು ಅವಳ ಪ್ರೀತಿ ಹಾಗೂ ಭಕ್ತಿಯನ್ನು ಸ್ವೀಕರಿಸಿದರು. ಇದೇ ಕಾರಣದಿಂದ ಬ್ರಹ್ಮಚಾರಿಣಿಯನ್ನು ದೃಢಸಂಕಲ್ಪದ, ಧೈರ್ಯದ ಹಾಗೂ ಭಕ್ತಿಯ ಸಂಕೇತವಾಗಿ ಆರಾಧಿಸುತ್ತಾರೆ. ಅವಳ ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲ ಹಿಡಿದಿರುವ ರೂಪವು ತಪಸ್ಸು ಹಾಗೂ ಶುದ್ಧತೆಯ ಸಂಕೇತವಾಗಿದೆ. ಬ್ರಹ್ಮಚಾರಿಣಿಯ ಆರಾಧನೆ ಮಾಡುವವರು ಜೀವನದಲ್ಲಿ ಸಹನೆ, ಆತ್ಮನಿಗ್ರಹ ಹಾಗೂ ಭಕ್ತಿಯನ್ನು ಸಂಪಾದಿಸುತ್ತಾರೆ. ಆಕೆಯ ಕೃಪೆಯಿಂದ ಸಾಧಕರು ತಮ್ಮ ಗುರಿಗಳನ್ನು ಸಾಧಿಸುವ ಶಕ್ತಿ ಪಡೆಯುತ್ತಾರೆ. ಆದ್ದರಿಂದ ನವರಾತ್ರಿಯ ಎರಡನೇ ದಿನದ ಆರಾಧನೆ ಆತ್ಮಶಕ್ತಿ ಮತ್ತು ಧೈರ್ಯವನ್ನು ಬಲಪಡಿಸುತ್ತದೆ. ಎರಡನೆಯ ದಿನದ ಬಣ್ಣ ಕೆಂಪು.